ಸ್ನೇಹಿತರ, welcome back to Kannada IAS academy. ಸ್ನೇಹಿತರೆ, ಯಾರು ಕನ್ನಡ IAS ಅಕಾಡೆಮಿಗೆ ಮೊದಲ ಬಾರಿಗೆ ಬಂದ್ರಿ ಏನು ಮಾಡ್ರಿ, ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ. ಯಾಕಂತಂದ್ರೆ ಮುಂದೆ ನಿಮ್ಗೆ ಏನಾಗ್ತದ, ಹೆಲ್ಪ್ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಂದ್ರೆ ಇವತ್ತಿಗೆ ಏನು ನೋಡೋದಂದ್ರೆ ಸ್ನೇಹಿತರೆ, UPSC Civil Service Examinations GS Paper 1 ನಿಮಗೆಲ್ಲ ಆಲ್ರೆಡಿ ಗೊತ್ತದ. GS paper 1 ಒಳಗೆ ಯಾವ್ಯಾವ ಸಬ್ಜೆಕ್ಟ್ ಇನ್ಕ್ಲೂಡ್ ಆಗಿರ್ತಾವಂದ್ರೆ, ಒಂದು ಹಿಸ್ಟ್ರಿ ಇರ್ತದ, ಜಿಯೋಗ್ರಫಿ ಇರ್ತದ, ಇದರಲ್ಲಿ ವರ್ಲ್ಡ್ ಹಿಸ್ಟ್ರಿ ಇರ್ತದ, ಇಂಡಿಯನ್ ಹಿಸ್ಟ್ರಿ ಇರ್ತದ, ಜಿಯೋಗ್ರಫಿ ಆಲ್ ಇಂಡಿಯನ್ ಇರ್ಬೋದು, ಪ್ರಾಕೃತಿಕ ಇರ್ಬೋದು ಮತ್ತು ವರ್ಲ್ಡ್ ಇರ್ಬೋದು, ನಂತರ ಸೋಷಿಯಾಲಜಿ ಇರ್ತದ. ಇಷ್ಟು ಇಂಪಾರ್ಟೆಂಟ್ ಏನಾಗಿರ್ತಾವೆ ಇದರಲ್ಲಿ ಇನ್ಕ್ಲೂಡ್ ಆಗಿರ್ತಾವೆ. ಇದರಲ್ಲಿ ಮತ್ತೇನಾಗ್ತದೆ, ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ಬರ್ತದೆ. ಆರ್ಟ್ ಆ್ಯಂಡ್ ಕಲ್ಚರ್ ಈ ರೀತಿಯಾಗಿ ಒಂದು 3ರಿಂದ 4 ಸಬ್ಜೆಕ್ಟನ್ನು ಒಳಗೊಂಡಿರ್ತಕ್ಕಂಥ GS ಪೇಪರನ್ನು ಒಂದೊಂದು ಕ್ವಶನ್ನ ಡಿಕೋಡಿಂಗ್ ಮಾಡ್ತಾ ಹೋಗೋಣ್ರಿ, ಒಂದೊಂದು ಕ್ವಶನ್. ಹಾಗಾದ್ರೆ ಇವತ್ತಿನ ಕ್ವಶನ್ ಏನೈತಿ ನೋಡ್ಕೊಳ್ರಿ. ಮೊದಲು ಸರಿಯಾಗಿ ನೀವು ಏನಾದರೂ ಸಿವಿಲ್ ಸರ್ವಿಸ್ ಅಸ್ಪಿರೆಂಟ್ ಆಗಿದ್ದರೆ ಮೊದಲು ನೀವು ಕ್ವಶನ್ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಬೇಕಾಗ್ತದೆ. ಮೊದಲು ಕ್ವಶನ್ ಏನೈತಿ ಅದನ್ನು ಸರಿಯಾಗಿ ಇದರ ಆಳ ಅಗಲ ಇದನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡ ನಂತರ ಏನಾಗ್ತದ, ನಿಮ್ಮ ಆನ್ಸರ್ ಏನು ಬರಿತೀರಲ್ಲ ಈ ಆನ್ಸರ್ ಎಫೆಕ್ಟಿವ್ ಆಗ್ತದ ನಂತರ. ಹಾಗಾದ್ರೆ ಕ್ವಶನ್ ಏನೈತಿ ನೋಡೋಣ ಸ್ನೇಹಿತರ. ಕ್ವಶನ್, ಗುಪ್ತರ ಕಾಲದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಅಲಂಕಾರಿಕ ಹಾಗೂ ಧಾರ್ಮಿಕ ಪ್ರವೃತ್ತಿಗಳನ್ನು ಪ್ರತಿಬಿಂಬಿಸುತ್ತದೆ, ಉದಾಹರಣೆಗಳೊಂದಿಗೆ ವಿವರಿಸಿ. ಕ್ವಶನ್ ಒಳಗೆ ಏನೇನೈತಿ ನೋಡ್ರಿ. ಗುಪ್ತರ ಕಾಲದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಅಲಂಕಾರಿಕ ಧಾರ್ಮಿಕ ಪ್ರವೃತ್ತಿಗಳನ್ನು ಪ್ರತಿಬಿಂಬಿಸುತ್ತದೆ. ಅವರು ಹೇಳ್ಯಾರ ಪ್ರತಿಬಿಂಬಿಸುತ್ತದೆ. ಆ ಪ್ರತಿಬಿಂಬಿಸುತ್ತದೆ ಅದನ್ನು ನೀವೇನು ಮಾಡಬೇಕು, ಎಕ್ಸಾಂಪಲ್ ಸಹಿತ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ಬೇಕಾಗ್ತದೆ. ಹಾಗಾದ್ರೆ ಮೊದಲೇ ನೋಡಬೇಕು, ಗುಪ್ತರ ಕಾಲದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ನೋಡ್ಬೇಕಾಗ್ತದೆ. ಹಾಗಾದ್ರೆ ನೀವೇನು ಮಾಡ್ತೀರಿ, ಇಂಟ್ರೊಡಕ್ಷನ್ ಹಾಕ್ತೀರಿ. ಗುಪ್ತರ ಕಾಲ ಅಂದ್ರೆ 4ರಿಂದ 6ನೇ ಶತಮಾನ ಗುಪ್ತರ ಪೀರಿಯಡ್ ಬರ್ತದೆ. 4ರಿಂದ 6ನೇ ಶತಮಾನದಲ್ಲಿ ಗುಪ್ತರ ಕಾಲ ಏನಂದ್ರೆ ಗೋಲ್ಡನ್ ಇಯರ್ ಅಂದ್ರೆ ಸುವರ್ಣ ಯುಗ ಅಂತ ಕರಿತಿದ್ರು. ಈ ಅವಧಿಯಲ್ಲಿ ಏನೇನಾಯ್ತು, ಈ ವಾಸ್ತುಶಿಲ್ಪ ಇರ್ಬೋದು, ಶಿಲ್ಪಕಲೆ ಇರ್ಬೋದು, ಚಿತ್ರಕಲೆ ಇರ್ಬೋದು, ಎಲ್ಲವನ್ನು ಒಳಗೊಂಡು ವಿಪುಲವಾದ ಬೆಳವಣಿಗೆಯನ್ನು ಕಂಡಿರುವುದು ನೀವು ನೋಡ್ಬೋದು. ಹಲವಾರು ದೇವಾಲಯಗಳಿರ್ಬೋದು, ಹಲವಾರು ಕಲೆಗಳಿರ್ಬೋದು, ಅವರು ಕೊಟ್ಟಿರ್ತಕ್ಕಂಥ ಅಲ್ಲೆಷ್ಟೋ ಜನ ವಿಜ್ಞಾನಿಗಳಿದ್ದರು, ವೈದ್ಯರಿದ್ದರು. ಈ ಎಲ್ಲ ವಿಪುಲವಾದ ಬೆಳವಣಿಗೆ ಇದನ್ನು ಗೋಲ್ಡನ್ ಇಯರ್ ಅಂತ ಕರೀತಾರೆ, ಅಂದ್ರೆ ಭಾರತ ಸುವರ್ಣ ಯುಗ ಅಂತ ಕರೀತಾರೆ.
ಅಲ್ಲಿ ಅಲಂಕಾರಿಕಗಳು ಬಂದು ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕತೆ ಪ್ರವೃತ್ತಿಗಳು ಸಂಬಂಧ. ಅಂದ್ರೆ ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕತೆ. ಧಾರ್ಮಿಕತೆ ಅಂದ್ರೆ ಏನ್ರಿ? ಅಲ್ಲಿ ಹಿಂದೂಗಳು ಇದ್ರು, ಮುಸ್ಲಿಮರು ಇದ್ರು, ಬೌದ್ಧರು ಇದ್ರು, ಕ್ರಿಶ್ಚಿಯನ್ ಇದ್ರು, ಜೈನರಿದ್ರು. ಈ ಎಲ್ಲರನ್ನು ಒಳಗೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ಧಾರ್ಮಿಕತೆ ಎಲ್ಲಿ ಬಂತು? ಈ ಗುಪ್ತರ ಕಾಲದಲ್ಲಿ ಬೆಳವಣಿಗೆ ಹೊಂದಿರುವುದನ್ನು ನೀವು ನೋಡ್ಬೇಕಾಗ್ತದೆ. ಹಾಗಾದ್ರೆ ಇಲ್ಲಿ ನಾನು ಏನು ಮಾಡಿರ್ತೀನಿ, ಇಂಪಾರ್ಟೆಂಟ್ ಅಂದರೆ ನೀವು ಏನಾದರೂ ಆನ್ಸರ್ ರೈಟಿಂಗ್ನ ಬರೆದಿದ್ದೆ ಆದಲ್ಲಿ ಆ ಆನ್ಸರ್ ರೈಟಿಂಗ್ನ ಇಲ್ಲಿರ್ತಕ್ಕಂಥ ಒಂದು ಹಲವಾರು ಪಾಯಿಂಟ್ಗಳು ಏನಾಗ್ತದೆ, ಇರಲೇಬೇಕಾಗ್ತದೆ. ಈ ಪಾಯಿಂಟ್ಗಳಿದ್ರೆ ಆನ್ಸರ್ ಎಫೆಕ್ಟಿವ್ ಆಗ್ತದೆ. ಹಾಗಾದ್ರೆ ನೋಡ್ರಿ, ವಾಸ್ತುಶಿಲ್ಪ ಇರ್ಬೋದು. ಮೊದಲೇ ವಾಸ್ತುಶಿಲ್ಪ ನೋಡಿ. ವಾಸ್ತುಶಿಲ್ಪದಲ್ಲಿ ಆರಂಭದ ದೇವಾಲಯ ಶೈಲಿ ಆರಂಭ ಮಾಡ್ತಾರೆ ಯಾರು? ಗುಪ್ತರು. ದೇವಾಲಯ ಶೈಲಿ ಆರಂಭ ಮಾಡಿದವರು ಯಾರು? ಈ ಗುಪ್ತರು. ಮೊದಲನೇ ನೋಡ್ರಿ, ಗುಪ್ತರ ಶಿಲಾ ಮಂದಿರಗಳು ಹಾಗೂ ನಗ್ನ ಶಿಲಾ ಗುಹಾ ಮಂದಿರಗಳು ನಿರ್ಮಿಸ್ತಾರೆ. ಈ ಗುಪ್ತರು ಏನ್ ಮಾಡ್ತಾರೆ? ಈ ಗುಪ್ತರು ರಾಕ್ ಕಟ್, ಇದು ವೆರಿ ವೆರಿ ಇಂಪಾರ್ಟೆಂಟ್. ಈ ರಾಕ್ ಕಟ್ ನೀವೇನಾದ್ರೂ PC, PSI, SDA, FDA ಮತ್ತು SSC, RRB ಎನ್ನುವಂಥ ಇವು ಡೈರೆಕ್ಟ್ ಕ್ವಶನ್ ಬರ್ತಾವೆ. ರಾಕ್ ಕಟ್ ಶಿಲಾ, ಈ ಕೆಳಗಿನವುಗಳಲ್ಲಿ ರಾಕ್ ಕಟ್ ಗುಹಾ ಮಂದಿರಗಳನ್ನು ನಿರ್ಮಿಸಿದವರು ಪ್ರಮುಖರು ಅಂತ ಬರ್ತಾರೆ. ಅದರಲ್ಲಿ ಯಾರಿರ್ತಾರೆ? ಈ ಗುಪ್ತರು ಸಹ ಏನು ಮಾಡ್ತಾರೆ? ಈ ರಾಕ್ ಕಟ್ ಗುಹಾ ಮಂದಿರಗಳು ನಿರ್ಮಿಸ್ತಾರೆ. ಒಂದು ಪಾಯಿಂಟ್. ದಶಾವತಾರ ದೇವಾಲಯ, ದಶಾವತಾರ ದೇವಾಲಯ, ಈ ದಶಾವತಾರ that is a temple, ಅದು ಎಲ್ಲೈತಿ? ಉತ್ತರ ಪ್ರದೇಶ. ಇವು ನಿಮಗೆ PC, PSI, again PC, PSI, SDA, FDA, SSC, RRB. ಯಾರ್ಯಾರು SSC ಬರಿತಿರ್ಲಿ ಅವ್ರು ತೆಗೆದು ನೋಡ್ರಿ ಓಲ್ಡ್ ಕ್ವಶನ್, ಅದ್ರಾಗ ಇವು ಕ್ವಶನ್ ಕೇಳ್ಯಾರ. ದಶಾವತಾರ ದೇವಾಲಯ ಮೊದಲನೇದು ಇವರು ರಾಕಟ್ ಗುಹಾಮಂದಿರ ನಿರ್ಮಿಸ್ತಾರೆ. ಅದರಲ್ಲಿ ಪ್ರಮುಖವಾದ ದಶಾವತಾರ ದೇವಾಲಯ ದೇವ್ಗಢ, ಎಲ್ಲಿ? ಉತ್ತರ ಪ್ರದೇಶ್. ಈ ದಶಾವತಾರ ದೇವಾಲಯದಲ್ಲಿ ಐತಿ ವಿಷ್ಣುವಿನ ದಶಾವತಾರಗಳ ಪ್ರತಿಬಿಂಬಿಸ್ಯಾರ. ವಿಷ್ಣು ಒಂದು ಕಡೆ ಖಡ್ಗ ಹಿಡ್ಕೊಂಡಿರ್ಬೋದು, ಒಂದು ಕಡೆ ಚಕ್ರ ಹಿಡ್ಕೊಂಡಿರ್ಬೋದು. ಈ ರೀತಿಯಾಗಿ ವರ್ಣನೆಯನ್ನು ಎಲ್ಲಿ ಕೊಟ್ಟಾರೆ? ಈ ದಶಾವತಾರ ದೇವಾಲಯದಲ್ಲಿ ಕೊಟ್ಟಿರೋದನ್ನು ನೀವು ನೋಡ್ಬೋದು. ಅದಾದ ನಂತರ ಬಿತ್ತರ್ಗಾವ್ನ ಇಟ್ಟಿಗೆ ದೇವಾಲಯ ಅಂತ ಬರ್ತದೆ, ಅಥವಾ ಬಿತ್ತರ್ಗಾವ್ ದೇವಾಲಯ ಬರ್ತದೆ. ಇದಿರುವುದು ಕಾನ್ಪುರದಲ್ಲಿ. ಬಿತ್ತರ್ಗಾವ್ನ ಇಟ್ಟಿಗೆ ದೇವಾಲಯ ಅಂತ ಅದು ಪ್ರಮುಖ ಐತಿ. ಇದನ್ನ ಇಟ್ಟಿಗೆಯಿಂದ ನಿರ್ಮಿಸ್ಯಾರ. ಅದು ಇದರ ಪ್ರಾಚೀನ ಐತಿ, ಅದು ಪ್ರಾಚೀನ ದೇವಾಲಯ ಇರೋದ್ರಿಂದ ಪ್ರಮುಖ ಐತಿ ಬಿತ್ತರ್ಗಾವ್ನ ಇಟ್ಟಿಗೆ ದೇವಾಲಯ. ಅದಾದ ನಂತರ ಉದಯಗಿರಿ ದೇವಾಲಯ. ಉದಯಗಿರಿ ದೇವಾಲಯ ಮತ್ತು ಗುಹೆಗಳು ಕಂಡು ಬರ್ತವೆ. ಉದಯಗಿರಿ ಗುಹೆಗಳು ಎಲ್ಲಿದಾವ? ಮಧ್ಯಪ್ರದೇಶ್, MP. Vishnu ಮತ್ತು ಶಿವನ ಶಿಲ್ಪಗಳಲ್ಲಿರುವ ಗುಹೆಗಳು. ಇಲ್ಲಿ ವಿಷ್ಣುನೂ ಅದಾನ ಮತ್ತು ಶಿವನೂ ಅದಾನ. ಎಲ್ಲಿ? ಈ ಉದಯಗಿರಿ ಗುಹೆಗಳಲ್ಲಿ. ಚಂದ ಐತಿ ಅಂತ ನೋಡ್ಬೇಕು ಒಮ್ಮೆ. ಇನ್ನು ಅಲಂಕಾರಿಕತೆ ಅಂತ ಕೊಟ್ಟನ. ಅಲಂಕಾರಿಕತೆ ಅಂದ್ರೆ ದೇವಾಲಯಗಳಲ್ಲಿ ಗರ್ಭಗುಡಿ ಇರ್ತದ, ಮೂರ್ತಿಗಳ ಕೆತ್ತನೆ, ಕಂಬಗಳ ವಿನ್ಯಾಸ.
ಅವು ಏನದ ಚಂದಂಗಿ ಬ್ಯೂಟಿಫುಲ್ ಆಗಿ ಕೆತ್ತನೆ ಮಾಡ್ಯದ. ಇದನ್ನ ಏನಂತಾರೆ? ಅಲಂಕಾರ. ಅದಾದ ನಂತರ ಧಾರ್ಮಿಕತೆಗೆ ಹೋಗೋಣ. ದೇವಾಲಯ ವಾಸ್ತು ಮುಖ್ಯವಾಗಿ ವೈಷ್ಣವ, ಶೈವ, ಶಾಕ್ತ ಎಂಬ ಮೂರು ಆಚರಣಾ ಪ್ರತಿನಿಧಿಗಳ ಮೂರು ಮತಗಳದ. ಒಂದು ಶೈವ ಐತಿ, ವೈಷ್ಣವ ಐತಿ ಮತ್ತು ಶಾಕ್ತ. Very very important both. Vaishnava ಇರ್ಬೋದು, ಈ ಶೈವ ಇರ್ಬೋದು, ಶಾಕ್ತ ಇರ್ಬೋದು. ನಿಮ್ಗೆ ಕ್ವಶನ್ ಆಗ್ತದೆ, ಇಂಪಾರ್ಟೆಂಟ್ ನೋಡಿ ಇಟ್ಕೊಳ್ರಿ. ಇದಾದ ನಂತರ ಬರೋದು ಶಿಲ್ಪಕಲೆ. ಶಿಲ್ಪಕಲೆ ಇದರ ಮೂರ್ತಿ ಶಿಲ್ಪ ವೆರಿ ಇಂಪಾರ್ಟೆಂಟ್. ಸಾರನಾಥ್ನ ಬುದ್ಧನ ಮೂರ್ತಿಗಳು, ಸಾರನಾಥನ ಬುದ್ಧನ ಮೂರ್ತಿಗಳು ಧರ್ಮಚಕ್ರ ಪ್ರವೃತ್ತಿ ಮುದ್ರೆಯಲ್ಲಿರೋ ಬುದ್ಧನ ಶಾಂತಮುಖ ಶಿಲ್ಪ ಕಂಡು ಬರ್ತದೆ. ಅದಂತರ ಮಧುರಾ ಶಿಲ್ಪಗಳು, ಬುದ್ಧ, ಜೈನ ತೀರ್ಥಂಕರು, ವೈಷ್ಣವ, ಶೈವ ಮೂರ್ತಿಗಳು ಇಲ್ಲದವ ಈ ಮಥುರಾ ಶಿಲ್ಪಗಳಲ್ಲಿ ಕಂಡು ಬರ್ತಾವ. ಈ ರೀತಿಯಾಗಿ ನೀವು ಎಲ್ಲ ಪಾಯಿಂಟ್ ಇಲ್ಲಿರ್ತಕ್ಕಂಥ ಆಲ್ ಪಾಯಿಂಟ್ ನೀವು ಯೂಸ್ ಮಾಡ್ಬೇಕಂತ ಹೇಳತ್ತಿಲ್ಲ, ಆದರೆ ಸಮ್ ಆಫ್ the point ಏನ ಇರಲೇಬೇಕಾಗ್ತದೆ. ಯಾಕೆ ಆನ್ಸರ್ ಫಾರ್ ಎಫೆಕ್ಟಿವ್ ಕಾಣ್ಬೇಕಂದ್ರೆ ಇರಲೇಬೇಕಾಗ್ತದೆ. ಈ ವಾಸ್ತುಶಿಲ್ಪ ಯಾವ ರೀತಿಯಾಗಿ ಅಲಂಕಾರಿಕತೆ ಐತಿ ಅಂದ್ರೆ ಮೂರ್ತಿಗಳಲ್ಲಿ ನೈಸರ್ಗಿಕತೆ ಐತಿ, ಸಮತೋಲನ, ಸೌಂದರ್ಯ, ಭಾವನಾತ್ಮಕ ಅಭಿವ್ಯಕ್ತ, ಎಮೋಷನಲ್. ಇದು ನೀವು ಇದನ್ನ ನೋಡ್ತಿರಲ್ಲ, ಗಾಂಧಾರ ಶಿಲ್ಪಕಲೆ ಯಾರ್ರೀ? ಕನಿಷ್ಕ. ಅಲ್ಲಿ ಸಹ ಏನಾಗ್ತದ, ಈ ಗಾಂಧಾರ ಕಲೆಯಲ್ಲಿ ಏನು ಕಂಡು ಬರ್ತದ, ಈ ಬುದ್ಧನ ಮೂರ್ತಿಗಳನ್ನ ಏನು ಮಾಡ್ತಾರ, ಅಚ್ಚುಕಟ್ಟಾಗಿ ಆತನ ಬಟ್ಟೆಗಳ ನೆರಿಗೆಗಳನ್ನು ಸಹ ಆತ ಅಚ್ಚುಕಟ್ಟಾಗಿ ಕೆತ್ತಿರುವುದನ್ನು ನೋಡುವ. ಅದೇ ರೀತಿಯಾಗಿ ಏನು ಕಂಡು ಬಂದವ, ಈ ಗುಪ್ತರ ಕಾಲದ ಮೂರ್ತಿಗಳು ಸಹ ಕಂಡು ಬರುತ್ತಿರುವುದನ್ನು ನೀವು ನೋಡ್ಬೇಕಾಗ್ತದೆ. ಇನ್ನು ಧಾರ್ಮಿಕತೆಯಲ್ಲಿ ಜೈನರದಾರ, ಬೌದ್ಧರದಾರ, ಬೌದ್ಧ, ಜೈನ, ಹಿಂದೂ ಧಾರ್ಮಿಕ ಚಿಂತನೆಗಳು ಹೆಚ್ಚಾಗಿ ಪ್ರಸಾರಗೊಂಡವ. ಇಲ್ಲಿ ಹಿಂದೂಗಳು ಹೆಚ್ಚಿಗೆ ಇದ್ರು, ಆದಂತರ ಬೌದ್ಧರಿಗೂ ಆಶ್ರಯ ಕೊಟ್ಟರು, ಜೈನರಿಗೂ ಆಶ್ರಯ ಕೊಟ್ಟರು. ಮೂರು ಪಂಗಡಗಳು ಬೆಳಕಿಗೆ ಬಂದವು. ಇನ್ನು ಚಿತ್ರಕಲೆ, ಅಜಂತಾ ಗುಹೆಗಳು. ಚಿತ್ರಕಲೆ ಅಂದ ತಕ್ಷಣ ಹಿಸ್ಟ್ರಿಯಲ್ಲಿ ನೆನಪು ಬರುವುದೇ ಮೊದಲನೇದು ಅಜಂತಾ ಗುಹೆಗಳು. ಈ ಅಜಂತಾ ಗುಹೆಗಳ ಪ್ರಮುಖವಾಗಿರ್ತಾವೆ. ಬುದ್ಧನ ಜೀವನ ಇರ್ಬೋದು, ಆತನ ಜಾತಕತೆ ಇರ್ಬೋದು, ಧಾರ್ಮಿಕ ಸಂದೇಶಗಳಿರ್ಬೋದು, ಚಿತ್ರಗಳ ಮೂಲಕ ಏನಾಗುತ್ತೆ ಎಫೆಕ್ಟಿವ್ ಆಗಿ ಮೂಡಿ ಬಂದದ. ಚಿತ್ರಗಳ ಮೂಲಕ ಮೂಡಿಯಲ್ಲಿ ಬಂದದ ಈ ಅಜಂತಾ ಗುಹೆಗಳಲ್ಲಿ ಮೂಡಿ ಬಂದಿರ್ತದೆ. ಕಲೆಯಲ್ಲಿ ಸೌಂದರ್ಯತೆ, ಸಮತೋಲನ, ಆಧ್ಯಾತ್ಮಿಕ ಮಾಡೋ. ಇನ್ನು ಫೈನಲ್ ಆಗಿ ಸಮನ್ವಯ ನೀವು ನೋಡ್ತೀರಿ, ಉಪಸಂಹಾರ ಅಂತ ಬರಿತೀರಿ, ಉಪಸಂಹಾರ ಅಂತ ಬರಿತೀರಿ. ಅದು ನೋಡ್ರಿ, ಗುಪ್ತರ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಧಾರ್ಮಿಕ ಭಾವನೆಗಳನ್ನು ಅಲಂಕಾರಿಕ, ಧಾರ್ಮಿಕ ಭಾವನೆಗಳು ವೆರಿ ವೆರಿ ಇಂಪಾರ್ಟೆಂಟ್. ಧಾರ್ಮಿಕ ಭಾವನೆಗಳನ್ನು ಅಲಂಕಾರಿಕ ಶೈಲಿಯಲ್ಲಿ ವ್ಯಕ್ತಪಡಿಸುವ ಕಲೆ. ದೇವಾಲಯ ಇರ್ಬೋದು, ಮೂರ್ತಿಗಳಿರ್ಬೋದು, ಚಿತ್ರಕಲೆ ಇರ್ಬೋದು, ಆಲ್ ಕಂಬೈನ್ಡ್ ಇರ್ಬೋದು. ರಿಲಿಜಿಯಸ್ ಸಿಂಬಾಲಿಸಮ್ ಎಷ್ಟು ಚಂದ. ಸಿಂಬಾಲಿಸಮ್ ಅಂದ್ರೆ ಏನ್ರಿ? ಸಂಕೇತಗಳಾಗಿ ಹೊರಗಡೆ ಹೊಂದಿರುವುದನ್ನು ನೋಡಿ.
ಈ ಕಾರಣಕ್ಕೆ ಗುಪ್ತರ ಕಾಲವನ್ನು ಭಾರತೀಯ ಇತಿಹಾಸದ ಕಲೆ ಮತ್ತು ಸಾಂಸ್ಕೃತಿಕ ಸುವರ್ಣ ಯುಗ ಎಂದು ಕರೆಯಲಾಗಿದೆ. ಸ್ನೇಹಿತರೆ, ಇಷ್ಟು ಪಾಯಿಂಟ್ ನಾನು ನಿಮಗೆ ಕೊಟ್ಟಿನಿ. ಒಂದು ನಿಮಿಷ ಇರ್ರಿ, ದೇವ್ರು ಬರ್ತಾ. ಹಾಂ ಸ್ನೇಹಿತರೆ, 10 ನಿಮಿಷಗಳ ವಿಡಿಯೋ ಐತಿ, 10 ನಿಮಿಷಗಳ ವಿಡಿಯೋ ಐತಿ. ಈ 10 ನಿಮಿಷಗಳ ವಿಡಿಯೋ ನೀವು ನೋಡಬೇಕು. ನೋಡೋಣ. ಸಾಧ್ಯವಾದರೆ ಎವ್ರಿ ಡೇ ಒಂದೊಂದು ಅಥವಾ ಎರಡೆರಡು ಕ್ಲಾಸ ಒಂದೊಂದು ಕ್ವಶನ್ ಏನು ಮಾಡೋಣ, ಸಾಲ್ವ್ ಮಾಡ್ಕೋತ ಮೊದಲು ಬರೋಣ. ಅದಾದ ನಂತರ 2, 5 ಒಂದು ಪೇಪರ್ ಪೂರ ಸಾಲ್ವ್ ಮಾಡ್ತಾ ಹೋಗೋಣ. ನಿಮ್ಗೆ ಇನ್ನೊಮ್ಮೆ ಹೇಳ್ತೀನಿ, ಒಂದು ಉತ್ತರ ಬರ್ಯಾಕೆ ನಿಮ್ಗೆ 9 ನಿಮಿಷ ಟೈಮ್ ಇರ್ತದೆ. ಈ 9 ನಿಮಿಷದಲ್ಲಿ ನೀವು 1 ನಿಮಿಷನ ಏನು ಮಾಡಬೇಕು, how to answer right, answer ಹೆಂಗೆ ಬರಿಬೇಕಂತ ಮಾಡಬೇಕು. 8 ನಿಮಿಷನೇ ಶುರು ಮಾಡ್ಬೇಕು ನೀವು ಬರೆಯೋಕೆ. ವೆರಿ ವೆರಿ ಇಂಪಾರ್ಟೆಂಟ್. 9 ನಿಮಿಷ ಇರ್ತದೆ. 20 ಆಲ್ಮೋಸ್ಟ್ 20 ಕ್ವಶನ್ಗಳು ಬಂದಿರ್ತಾವೆ, ನಿಮ್ಗೆ ಗೊತ್ತೈತಿ. ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡೋದಾದ್ರೆ ಮಾಡೋಣ. ಇಷ್ಟು ಏನೈತಿ ಗುಪ್ತರ ಕಾಲದ ಸುವರ್ಣ ಯುಗದ ಬಗ್ಗೆ ಮಾಹಿತಿ ಐತಿ. ನಿಮಗೆ ಏನೇನು ಗೊತ್ತು ಪಾಯಿಂಟ್ ಗೊತ್ತು ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡ್ಬೋದು ನೀವು. ಇಲ್ಲಿ ಇದ್ದಿದ್ದ ಬರಿಬೇಕಂತಿಲ್ಲ, ಮತ್ತು ಇಲ್ಲಿ ಇದ್ದಿದ್ದ ಬರೆದ್ರೆ ಆನ್ಸರ್ ಮಾರ್ಕ್ಸು ಸಿಗಲ್ಲ. ಸ್ವಲ್ಪ ನಾ ಏನು ಮಾಡೀನಿ, ಪಾಯಿಂಟ್ ಕೊಟ್ಟೀನಿ, ನೀವು ಸ್ವಲ್ಪ ಆ್ಯಡ್ ಮಾಡಿರಿ, ನಿಮ್ಮ ಓನ್ ನಾಲೆಜ್ನ ಆ್ಯಡ್ ಮಾಡಿರಿ. ನಿಮ್ಮದೇ ಆದ ಓನ್ ಬರೀ ಕಲೆ ಇರ್ತದೆ, ಆ ಕಲೆನ ಇದ್ರೊಳಗೆ ಆ್ಯಡ್ ಮಾಡಿ ಸೇರಿಸಿ ಬರೆದ್ರೆ ಮಾರ್ಕ್ಸ್ ಸಿಗ್ತಾವೆ. ಒಂದು 20ಕ್ಕೆ ಒಂದು 19 ಮಾರ್ಕ್ಸು, 18 ಮಾರ್ಕ್ಸು ಸಿಗ್ತದೆ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ. ಏನ್ರತಮ್ಮ, SUBSCRIBE ಮಾಡೋದು ಮರಿಬೇಡ್ರಿ. ಇದ್ರ PDF ನಿಮಗೆ ಬೇಕಾಗಿತ್ತಂದ್ರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗ್ರಿ, ಇಲ್ಲ ಟೆಲಿಗ್ರಾಮ್ಗೆ ಜಾಯ್ನ್ ಆಗ್ರಿ, ಇಲ್ಲ ಇದ್ರ ಕೆಳಗೆ ಒಂದು ಲಿಂಕ ಕೊಟ್ಟಿರ್ತದೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಾಗ್ತದೆ, ನಿಮ್ಗೆ PDF download ಆಗ್ತದೆ. ನೋಡಿರಿ, ಚೆನ್ನಾಗಿ ಸ್ಟಡಿ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ಬಾಯ್ ಬಾಯ್.